ಹೋರಾಟ, ಎಲ್ಲಿವರೆಗೆ ಹೋರಾಟ? ಹೋರಾಟ, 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 ಹೋರಾಟ! ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ. ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ.
ಬದಲಾಗಲೇಬೇಕು, ಬದಲಾಗಲೇಬೇಕು,
ಹೋರಾಟ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ.
We want justice. We want justice. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಗೌರವಿಸಿ, ಗೌರವಿಸಿ, ಜ್ಯೇಷ್ಠತೆಯನ್ನು ಗೌರವಿಸಿ, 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 ಏಕತೆಯನ್ನು ಗೌರವಿಸಿ.
ಶಿಕ್ಷಕರ ಸಂಘಕ್ಕೆ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ?
ನ್ಯಾಯ ಬೇಕು. ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಭಾರತ್ ಮಾತಾ ಕಿ!
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ.
ಬ್ಯಾನರ್
ಸಂಘಕ್ಕೆ.
ಸ್ವಲ್ಪ ಮ್ಯಾಗ್.
ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬದಲಾಗಲೇಬೇಕು, ಬದಲಾಗಲೇಬೇಕು.
ಅವಾಗ 1ರಿಂದ 5 ಹಾಗೂ 6ರಿಂದ 8ನೇ ತರಗತಿ ಅಂತ ತಿಳ್ಕೊಂಡು ಎರಡು ಭಾಗಗಳಾಗಿ ಅವುಗಳನ್ನು ಸೃಜಿಸ್ತು. ನಾವು 2016ಕ್ಕಿಂತಲೂ ಮುಂಚೆ ನೇಮಕವಾಗಿರ್ತಕ್ಕಂಥ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರು 1ರಿಂದ 7 ಅಥವಾ 8ನೇ ತರಗತಿಗೆ ನಾವು ನೇಮಕ ಆಗಿರ್ತಕ್ಕಂಥ ಎಲ್ಲ ಶಿಕ್ಷಕರನ್ನು ಸಹಿತ 1ರಿಂದ 5ನೇ ತರಗತಿಯ ಶಿಕ್ಷಕರಂತ ತಿಳ್ಕೊಂಡು ಹಿಂಬಡ್ತಿ ಮಾಡ್ತೀವಿ. ಇಂಥ ಹಿಂಬಡ್ತಿ ನಮ್ಮ ಶಿಕ್ಷಣ ಇಲಾಖೆ ಬಿಟ್ಟು ಬೇರೆ ಯಾವ ಇಲಾಖೆಯಲ್ಲಿಯೂ ಕೂಡ ಇಂಥ ಹಿಂಬಡ್ತಿಗಳು ಇಲ್ಲ. ಆದರೆ ಇಂಥ ಹಿಂಬಡ್ತಿಯನ್ನು ಮಾಡಿದರೂ ಸಹಿತ ನಾವು ಅದನ್ನೆಲ್ಲವನ್ನೂ ಸಹಿಸಿಕೊಂಡು ಕೇವಲ ಮಕ್ಕಳ ಒಂದು ಅಭಿವೃದ್ಧಿಯನ್ನು, ಮಕ್ಕಳ ಒಂದು ಮಮಕಾರವನ್ನು ನೋಡಿ ನಾವು ಏನು ಮಾಡಾಕತ್ತೀವಿ ಅಂತಂದ್ರೆ, ಇವತ್ತಿನ ದಿವಸ ಎಲ್ಲರೂ 1ರಿಂದ 7, 8ನೇ ತರಗತಿಗೆ ಪಾಠವನ್ನು ನಾವು ಮಾಡ್ಲಿಕ್ಕತ್ತೀವಿ. ಆದರೂ ಸಹಿತ ಸರ್ಕಾರಕ್ಕೆ ಇದರ ಬಗ್ಗೆ, ನಮ್ಮ ಬಗ್ಗೆ 1ರಿಂದ 5 ನಾವು ಸೀಮಿತಗೊಳಿಸಿದ್ರು ಇದನ್ನ ಪಾಠ ಮಾಡ್ಲಿಕ್ಕತ್ತಾರ ಅಂತಕ್ಕಂಥ ಕರುಣೆ ಇನ್ನೂ ಬಂದಿಲ್ಲ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಹೋರಾಟಕ್ಕೆ ನಿಲ್ಲಬೇಕಾಗಿದೆ. ನೋಡ್ರಿ, ಈಗ ಬೇರೆ ಇಲಾಖೆಯಲ್ಲಿ ಒಬ್ಬ ಕಂದಾಯ ಇಲಾಖೆಯೊಳಗೆ ನಾವು ಉದಾಹರಣೆಯಾಗಿ ತೆಗೆದುಕೊಂಡಿವಿ ಅಂತಂದ್ರೆ, ಒಬ್ಬ ಡಿ ದರ್ಜೆ ನೌಕರನಾಗಿ ಸೇರ್ಪಡೆ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತಿನ ದಿವಸ ತಹಶೀಲ್ದಾರ್ ಆಗಿ ರಿಟೈರ್ಡ್ ಆಗ್ತಾರೆ. ಆದ್ರೆ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಸೇವೆಗೆ ಸೇರಿದಂಥ ನಾವು 25, 30, 35, ಕೆಲವೊಬ್ಬರು 40 ವರ್ಷನೂ ಸಹಿತ ಸೇವೆ ಸಲ್ಲಿಸಿದ್ರೂ ಸಹಿತ ಕೇವಲ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕನಾಗಿ ನಿವೃತ್ತಿ ಹೊಂದತಕ್ಕಂಥ ಒಂದು ಪ್ರಮೇಯ ನಮ್ಮ ಒಂದು ಇಲಾಖೆಯಲ್ಲಿ ಇದೆ. ಅದಕ್ಕಾಗಿ ಇದೆಲ್ಲವನ್ನು ಹೋಗಲಾಡಿಸಿ ಸಾಕಷ್ಟು ಬಡ್ತಿ ಅವಕಾಶಗಳು ಸಹಿತ ಪ್ರಾಥಮಿಕ ಶಾಲೆಗೆ ಸಿಗಬೇಕು. 2016ಕ್ಕಿಂತ ಮುಂಚೆ ಏನು ನಾವು ನೇಮಕ ಆಗಿವಿ, ನಮ್ಮೆಲ್ಲರನ್ನೂ ಸಹಿತ GPT ಶಿಕ್ಷಕರನ್ನು ತಿಳ್ಕೊಂಡು ಪರಿಗಣಿಸಬೇಕು. ನಮ್ಮ ಸೇವಾ ಜ್ಯೇಷ್ಠತೆಯನ್ನು ಪರಿಗಣಿಸುವುದರೊಂದಿಗೆ ನಮಗೆ ಅಲ್ಲಿ ಪದನಾಮೀಕರಿಸಿ ನಮ್ಮನ್ನು 6ರಿಂದ 8ನೇ ತರಗತಿಗೆ ವಿಲೀನ ಮಾಡಬೇಕು ಅಂತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟುಕೊಂಡು ನಾವು ಇವತ್ತಿನ ದಿವಸ ತಾಲೂಕಾ ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ, ರಾಜ್ಯ ಮಟ್ಟದಿಂದ ಹೋರಾಟವನ್ನು ಮಾಡ್ತಾ ಇದ್ದೇವೆ. 12ನೇ ತಾರೀಕಿಗೆ ಏನು ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿನದ ಒಂದು ಧರಣಿ ಸತ್ಯಾಗ್ರಹ ಇದೆ. ಅಲ್ಲಿನೂ ಸಹಿತ ಸರ್ಕಾರ ನಮ್ಮ ಕರೆಗೆ ಸ್ಪಂದಿಸಲಿಲ್ಲ ಅಂತಂದ್ರೆ ನಾವು ಕೇವಲ 1ರಿಂದ 5ಕ್ಕೆ ಮಾತ್ರ ಬೋಧನೆ ಮಾಡ್ತೀವಿ ಅಂತಕ್ಕಂಥ ಒಂದು ಕಠಿಣ ನಿರ್ಧಾರವನ್ನು ಸಹಿತ ತೆಗೆದುಕೊಳ್ತಕ್ಕಂಥ ಒಂದು ಅಲ್ಲಿ ನಾವು ಯೋಚನೆಯನ್ನ ಮಾಡಿದ್ದೇವೆ. ಈ ಎಲ್ಲ ಕಾರಣಗಳಿಂದ ನಮಗೆ ಸರ್ಕಾರ ಇವತ್ತು ನಮ್ಮ ಕರೆಗೆ ನಾವು ಏನು ಹೋರಾಟವನ್ನ, ಸಮಸ್ಯೆಗಳನ್ನು ನಾವು ಹಾಕೊಂಡಿವಿ, ಅವುಗಳಿಗೆ ಪರಿಹಾರವನ್ನ ಕೊಡಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ತಾವೆಲ್ಲರೂ ಇವತ್ತಿನ ದಿವಸ ಇಲ್ಲಿ ಬಂದು ನಮ್ಮ ಜಿಲ್ಲಾ ಸಂಘದ ಒಂದು ಕರೆಗೆ ಹೋಗೊಟ್ಟು ಬಂದಿದ್ದೀರಿ. ತಮಗೆಲ್ಲರಿಗೂ ಸಹಿತ ನಾನು ಜಿಲ್ಲಾ ಘಟಕದ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ತಮಗೆ ಈಗಾಗಲೇ ಉದ್ದೇಶಿಸಿ ಮಾತನಾಡಿದ್ದಾರೆ. ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ಮುಂದಿನ ಕಾರ್ಯಕ್ರಮ ಮನವಿ ಕೊಡಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಈಗ ನಾವೆಲ್ಲರೂ ಮನವಿ ಕೊಡಲಿಕ್ಕೆ ಸಿದ್ಧರಾಗೋಣ.